ಆ, ಎಲ್ಲ ಕಟ್ಟಿದ್ದಾಯ್ತು. ತೊಗೊಂಡು ಕಾಸು ಅಲ್ಲೇ ಹಾಲಿಗೆ ಹೋಗಿಬಿಡ್ತೀನಿ. ಎಲ್ಲರೂ ಅಲ್ಲೇ ಇರ್ತಾರಲ್ಲ, ಅಲ್ಲೇ ಅಲ್ಲಿಂದನೇ ಎಲ್ಲರೂ ಹೋಗಕ್ಕೆ ಬರ್ತೈತಿ. ನಾನು ಇನ್ನೂ ಸ್ವಲ್ಪ ರೆಡಿ ಆಗಬೇಕು, ಇನ್ನೂ ರೆಡಿ ಆಗಿಲ್ಲ. ಚಲೋ ಸೀರೆ ಉಟ್ಕೋಬೇಕು ಅನ್ಕೊಂಡೀನಿ, ನೋಡ್ಬೇಕು. ಆ, ಚಲೋ ಸೀರೆ ಉಟ್ಕೊಂಡು ಏನು ಮಾಡೋದು, ಸಿಂಪಲಾಗಿ ಸೀರೆ ಉಟ್ಕೊಂಡು ಒಂದು ಟಿಕ್ಲಿ ಹಚ್ಕೊಂಡು ಮಾಲಿ ತಂದಾರೋ ಇಲ್ಲ ಮಾವಾರ್ ಗೊತ್ತಿಲ್ಲ, ಮಾಲಿ ಹಾಕೋಬೇಕು. ಆ, ಚಂದಾಗ ರೆಡಿ ಆಗ್ಬೇಕು ಅನ್ಕೊಂಡೀನಿ, ನೋಡ್ಬೇಕು. ಚಂದಾಗ ರೆಡಿ ಹಾಕೊಂಡು ನಮ್ಮ ಮನೆಯವ್ರಿಗೆ ಫೋಟೋ ಕಳಿಸ್ತೇನೆ ನೋಡುನು. ಆ, ನಡಿ, ಡಬ್ಬಿ ತೊಗೊಂಡು ಹೋದ್ರಾಯ್ತು. ಆ, ನಮ್ಮ ಹತ್ರ ಬುಟ್ಟಿ ತೊಗೊಂಬಂದ್ರೆ ಸುಮ್ಮನೆ ಬುಟ್ಟ ತೊಗೊಂಡು ಹೋಗಿ ಏನು ಮಾಡೋದು? ಈ ಡಬ್ಬ್ಯಾಗಾದ್ರೆ ಎಲ್ಲ ನೀಟಾಗಿರ್ತಾವೆ, ಬುಟ್ಟೆ ಆಗಾದ್ರೆ ಅತ್ತಾಗ ಇತ್ತಾಗ ಎಲ್ಲ ಒಳ್ಳಾಡಿ ಇವಾಗ್ತಾವ ಅಂತೇಳಿ ಎಲ್ಲ ದೊಡ್ಡದ ಒಂದು ಟಿಫನ್ ಡಬ್ಬ್ಯಾಗ ಕಟ್ಕೊಂಡ್ಬಿಟ್ಟನು. ಆ, ಡಬ್ಬಿನ ತೊಗೊಂಡು ಹೋಗ್ಬಿಟ್ರಾಯ್ತು. ಎಷ್ಟು ಆಡ್ದೈತಿವ, ಎಷ್ಟು ಅಜ್ಜಿ ಐತೆ ನೋಡಿ ಇದು. ಎಲ್ಲ ಇಟ್ಕೊಂಡು ಹೋಗು. ಸಜ್ಜಿ ರೊಟ್ಟಿ ಅದು ಎಲ್ಲ ಅದು ಒಂದು ಚೀಲ ಹಾಕೊಂಡ್ಬಿಟ್ಟೇನಿ. ಆ ಚೀಲ ಆಮೇಲೆ ತೊಗೊಂಡ್ರಾಯ್ತು, ಮೊದಲು ರೆಡಿ ಆಗ್ತಾನೆ, ಮತ್ತೆ ಲೇಟ್ ಆಗ್ಬಿಡ್ತೈತಿಲ್ಲ ಅಂದ್ರೆ ಇವನ್ನೆಲ್ಲ ಹಾಲ್ನಾಗ ಇಟ್ಟ ಜಲ್ದಿ ಜಲ್ದಿ ರೆಡಿ ಆಗಿಬಿಟ್ರೆ ಆರಾಮ ಆಮೇಲೆ ತೊಗೊಂಡಾರ ಹೋಗಾಕ ಬರ್ತೈತಿ. ಮತ್ತೆ ಎಲ್ಲರೂ ರೆಡಿ ಆಗಿರ್ತಾರೆ, ನಾನು ಒಬ್ಬಾಕೆ ರೆಡಿ ಆಗಿಲ್ಲ, ನೀನು ಇನ್ನೂ ರೆಡಿ ಆಗಿಲ್ಲ, ನೀನು ಇನ್ನೂ ರೆಡಿ ಆಗಿಲ್ಲ ಅಂತಾರು. ಅದಕ್ಕೆ ಜಲ್ದಿ ಜಲ್ದಿ ಹೋಗಿ ಒಂದು ಸೀರೆ ಬಡ ಬಡ ಸೀರೆ ಉಟ್ಕೊಂಡು ಚಂದಾಗ ರೆಡಿಯಾಗಿ ಬಂದ್ರಾಯ್ತು.
ಅಜ್ಜಿ ಅಜ್ಜಿ ಏನ್ ಮಾಡತ್ತಿ ಅಜ್ಜಿ ನೀನು ಇಲ್ಲಿ ಒಬ್ಳೆ ಕುಂತು?
ಏನಿಲ್ಲ ಪುಟ್ಟಿ, ಹಾಗೆ ನೋಡು ಇಲ್ಲಿ ನಾನು ಕುಂತಿದ್ನಿ, ನಿಮ್ಮಮ್ಮ ಇನ್ನೂ ರೆಡಿಯಾಗಿ ಬರತ್ತಿಲ್ಲ ಅಂತೇಳಿ ಹಾಗೆ ಕಾಯ್ಕೊಂತ ಕುಂತಿದ್ನಿ. ಆ, ನೀ ಮತ್ತೆ ಈ ನಿಮ್ಮ ತಮ್ಮ ಎಲ್ಲೋಗ್ಯಾನು? ನೀನು ಒಬ್ಬಾಕೆ ಬಂದಿಲ್ಲ?
ಅಜ್ಜಿ ಅವ್ನು ಅಲ್ಲೇ ಆಟ ಆಡತಾನ ಅಜ್ಜಿ, ಬಾ ಅಂದ್ರೆ ಬರ್ಲಿಲ್ಲ. ನಂಗೆ ಹಶು ಆಗ್ಬಿಟ್ಟಿತ್ತು ಹೊಟ್ಟಿ, ಅದಕ್ಕೆ ನಾನು ಓಡಿ ಓಡಿ ಬನ್ನಿ.
ಬಾ ಬಂಗಾರ, ಇಲ್ಲಿ ಕುಂದ್ರು ಬಾ, ಬಾ ನನ್ನಂತೆಗೆ ಬಾ ಇಲ್ಲಿ ಕುಂದ್ರು ಬಂಗಾರ. ಯಾಕೆ ನಿಂತಿದ್ದಿ? ತಲೆ ಅದಕ್ಕಿರೋ ನಿನಗ?
ನಂಗೆ ಅಜ್ಜಿ ಅಮ್ಮನ ಬೆಳಿಗಿಕ್ಕಿ ಕಳ್ಸಿಲು ಅಜ್ಜಿ.
ಚಂದ ಕಾಣತಿ ನೋಡುವ, ಹೆಂಗ್ಯಾಗ ಎರಡು ಜುಟ್ಟ ಹಾಕೊಂಡ ಮಸ್ತ್ ಕಾಣತಿದ್ದಿ ನೋಡು ಕೆಂಪಿ.
ಅಕ್ಕ ಅಕ್ಕ, ನನ್ನ ಒಬ್ಬನೇ ಯಾಕೆ ಬಿಟ್ಟು ಬಂದೆ ಅಕ್ಕ ನೀನು? ನೀ ಮತ್ತೆ ಕರೆದ್ರೆ ಬರ್ಲಿಲ್ಲಲ್ಲ, ಮತ್ತೆ ಕರೆದ್ರೆ ನೀನ್ ಬರ್ಬೇಕಾಗಿತ್ತಲ್ಲ, ನೀನ್ ಬರ್ಲೇ ಇಲ್ಲ, ನಾನು ಅದಕ್ಕೆ ಬಂದೆ. ಅಕ್ಕ ನೋಡಜ್ಜಿ, ಅಕ್ಕ ನನ್ನನ್ನು ಅಲ್ಲೇ ಬಿಟ್ಟು ಬಂದ್ಬಿಟ್ಟರು ಒಬ್ಬನ್ನ.
ನೀನ್ ಬಾ ಗುಂಡು ಇಲ್ಲ ನನ್ನಂತೆಗೆ ಬಾ ನಿನ್ನ ಅಕ್ಕನ ಆ ಕಡೆ ದಬ್ಬುನು, ನೀ ಬಾ ನನ್ನ ಮ್ಯಾಲ್ ಕುಂದ್ರು ಬಾ.
ಏ, ಅಕ್ಕ ನಿನ್ನನ್ನ ಅಜ್ಜಿ ತರ್ತಾಳಂತೆ, ನೀನ ಕಡೆ ಸರ್ಕೋ, ನಾನು ಅಜ್ಜಿ ಮೇಲೆ ಕೊಂಡಿರ್ತೀನಿ. ನಾನೇನ್ ಅಜ್ಜಿ ಮೇಲೆ ಕುಂತಿಲ್ಲ, ನಾನ್ ಚಾಪೆ ಮೇಲೆ ಕೂತಿರೋದು, ಹೋಗ್ ಕೂತ್ಕೋ. ಅಜ್ಜಿ ಅಜ್ಜಿ ಬಾಳ ಹಶು ಆಗ್ಬಿಟ್ಟೈತೆ ಅಜ್ಜಿ, ಏನಾರು ಕೊಡಜ್ಜಿ ತಿನ್ನಾಕ. ನಂಗೂ ಅಜ್ಜಿ ನಂಗೂ ಹಶು ಬಾಳ ಆಗೈತಿ, ಎಲ್ಲಿ ಅಮ್ಮ ಕಾಣಕತ್ತಿನ ಇಲ್ಲಲ್ಲ.
ಇವಾಗ ಎಲ್ಲರೂ ನಿಮ್ಮಮ್ಮ ಡಬ್ಬಿ ಕಟ್ಕೊಂಡ್ ಬಂದ್ ಕಾಸ ರೆಡಿ ಆಗಕ್ ಹೋಗ್ಯಾಳು. ನಾವೆಲ್ಲರೂ ಇವಾಗ ಹೊಲಕ್ಕೆ ಹೋಗಿ ಊಟ ಮಾಡೋಣ್ರಿ.
ಊಟ ಮಾಡಿದ್ರೆ ನಾವ್ ಹಂಗೆ ಇರ್ಬೇಕ ಅಜ್ಜಿ, ಏನಾದ್ರೂ ಕೊಡಜ್ಜಿ ಅಲ್ಲಿವರೆಗೂ ತಿನ್ನಾಕ.
ಅಲ್ಲಿ ಹೋಗಿ ಹೊಳೆ ಅಮ್ಮಗ ಪೂಜೆ ಮಾಡಿ ಆಮೇಲೆ ಊಟ ಮಾಡೋಣ್ರಿ.
ಅಮ್ಮ ಅಮ್ಮ, ನಮ್ಮಗ ಹೊಟ್ಟೆ ಹಸಿವು ಆಗಿದೆ ಅಮ್ಮ, ಬಾ ಅಮ್ಮ ಜಲ್ದಿ, ಎಷ್ಟೊತ್ತು ರೆಡಿ ಆಗ್ತೀಯ ನೀನು? ತಡಿ ಅಮ್ಮ, ಜಲ್ದಿ ರೆಡಿಯಾಗಿ ಬರೋದ್ ಬೇಡ, ಚಂದ ಕಾಣೋದ್ ಬೇಡ ನಮ್ಮಮ್ಮನು. ಆಯ್ತು ಅಕ್ಕ.
ಅತ್ತಿರಿ ಎಲ್ಲ ಕೆಲಸ ಆಯ್ತು ನೋಡ್ರಿ ಅತ್ತಿ. ಹೋಗುಣ ಅಂದ್ರೆ ಹೋಗ್ಬಿಡುನ್ರಿ, ಮಾಮಾರ್ ಇನ್ನ ಬಂದಿಲ್ರಿ ಅತ್ತಿ.
ವಾ, ನಮ್ಮಮ್ಮ ಎಷ್ಟು ಚೆನ್ನಾಗಿ ಕಾಣಕತ್ತಾಳು, ಸೂಪರ್ ಕಾಣತಿ ಅಮ್ಮ ನೀನು. ಕೈ ತುಂಬಾ ಬಳೆ ಹಾಕೊಂಡು, ತಲೆಯಲ್ಲಿ ಹೂವ ಇಟ್ಕೊಂಡು, ಆ ಚಿಕ್ಕಿ ಹಚ್ಕೊಂಡು ಸೂಪರ್ ಆಗಿ ಕಾಣತಿ ನೋಡಮ್ಮ ನೀನು, ಸೂಪರ್ ಆಗಿ ಕಾಣತಿದಿ. ಹೌದು ಅಮ್ಮ, ನೀನ್ ತುಂಬಾ ಚೆನ್ನಾಗಿ ಕಾಣತಿ ಅಮ್ಮ ನೀನು, ನೋಡಕ ಗೊಂಬೆ ಹಂಗ ಕಾಣಕತ್ತಿ ನೋಡಮ್ಮ ನೀನು.
<laughs> ಹೌದು ಮಕ್ಕಳ, ಆಯ್ತು ಬಿಡು. ನೀವು ಚಂದ ಕಾಣತ್ತೀರಂತ ನಾನು ಹೊಗಳಿರಿ, ನನಗಿನ್ನೂ ಎರಡು ಕೊಂಬು ಬಂದಂಗೆ ಆಯ್ತು ನೋಡು.
ಹ್ಮ್ ಚಂದ ಕಾಣತಿ ನೋಡು ರುಕ್ಮವ್ವ, ಮಸ್ತ್ ಕಾಣತಿದಿ ಇವತ್ತ. ಏನಿವತ್ತ ದಿನ ಕೈಯ ಬಳಿ ಹಾಕೊಂಡ್ರೆ ಹಾಕೋದಿಲ್ಲ, ಹಬ್ಬ ಅಂತ ಅಷ್ಟ ನೆನಪಾಕವನು ಬಳಿಗಳೆಲ್ಲ.
ಯಾಕ್ರಿ ಅತ್ತಿ ಒಂದೊಂದು ಹಾಕೊಂಡಿರ್ತೇನೆ ರೀ. ಇವತ್ತು ಹಬ್ಬ ಅಂತೇಳಿ ಕೈ ತುಂಬ ಬಳೆಗಳು ಹಾಕೊಂಡಿನಿ. ಮತ್ತು ನೀವು ಅಲ್ಲಿ ಮಾಮಾರಿಗೆ ಹೇಳಿ ಹೂ ತರಿಸಿದ್ರಲ್ಲ, ಅದಕ್ಕೆ ನಾಟ್ ಹಾಕೊಂಡು ನಿಮ್ಗೆ ಇಟ್ಟ ನೋಡ್ರಿ, ನೀವು ಅಟ್ ಹಾಕೊಂಬೇಡ್ರಿ ಹೂವು. ಅಲ್ರತಿ ನೀವು ಇದನ್ನ ಸಾಡಿ ಉಟ್ಕೊಂಡ್ ಬರ್ತೀರಿ, ಬೇರೆ ಉಟ್ಕೊಂಡು ನೀವು ಸ್ವಲ್ಪ ರೆಡಿಯಾಗಿ ಬರ್ಬೇಕಿಲ್ರತಿ?
ಹ್ಞೂ ರೆಡಿಯಾಗಿ ಬರ್ತಂತ, ಹುಡುಗರು ಬಂದ್ರಲ್ಲ ಅದಕ್ಕೆ ಅವ್ರ ಜೊತೆ ಮಾತಾಡ್ಕೊಂತ ಕುಂತೀನಿ. ಹೋಗಿ ರೆಡಿಯಾಗಿ ಬರ್ತಾನೆ ಈಗ. ಹುಡುಗರನ್ನ ಸ್ವಲ್ಪ ರೆಡಿ ಮಾಡಂಗಾರ.
ಇಲ್ರತಿ, ಇವ್ರನ್ನ ಅವಾಗ ರೆಡಿ ಮಾಡೀನ್ರಿ ನಾನು, ಅವಾಗ ರೆಡಿ ಆಗಿದಾರೆ. ರೆಡಿ ಆಗಿ ಕೆಲಸ ಆಟ ಆಡಕ್ಕೆ ಹೋದ್ರೆ ಅವ್ರನ್ನ ರೆಡಿ ಮಾಡಿ ನಾನು ರೆಡಿ ಆದನ್ರತಿ.
ಹೌದನ ರುಕ್ಮವ್ವ, ನಾನು ಅವ್ರು ಅವಾಗ ಡಬ್ಬಿ ಕಟ್ಟುವಾಗ ಹೋಗಿದ್ರಲ್ಲ ಅದಕ್ಕೆ ಹಂಗ ಹೋಗಿದಾರನೋ ಅಂತ ಅನ್ಕೊನೆ. ಆಯ್ತಾಯ್ತು ಹಂಗಾರ ನಾನು ಜಲ್ದಿ ರೆಡಿಯಾಗಿ ಬರ್ತಾನು, ಇಲ್ಲ ನಿಮ್ಮ ಮಾವನ್ ರೆಡಿಯಾಗಿ ಬರಕ್ ಹೋಗಿದಾನು, ಅವ್ರಿಗೆ ನನಗೆ ಸೇಮ್ ಸೇಮ್ ತಗ ಇಟ್ಟನು, ಇಬ್ರು ಕೂಡ ಹಾಕೊಂಡ್ ಬರ್ತಾವ ಹಂಗಾರ ನಾವು.
ಸರಿ ಸರಿ ಆಯ್ತು ರೀ ಅತ್ತಿ, ಹಾಕೊಂಡು ಬರ್ರಿ.
ಅಮ್ಮ ಅಪ್ಪ ಯಾವಾಗ ಬರ್ತಾರಮ್ಮ? ಅಪ್ಪ ಯಾವಾಗೂ ಬರೋದೇ ಇಲ್ಲ ಹಬ್ಬಗಳಿಗೆ, ಯಾವಾಗಾದ್ರೂ ಬರ್ತಾನೆ. ಹಬ್ಬಕ್ಕೆ ಯಾಕೆ ಬರಲ್ಲಮ್ಮ ಅಪ್ಪ? ಹೌದು ಅಮ್ಮ, ಅಪ್ಪ ಬರೋದೇ ಇಲ್ಲ, ನಂಗೆ ಅಪ್ಪ ನೋಡ್ಬೇಕು ಅಂತ ಅನಿಸ್ತಾ ಇದೆ ಅಮ್ಮ.
ನಿಮ್ಮ ಅಪ್ಪನ ಕೆಲಸ ಆಗಿದೆ ಮಕ್ಕಳ. ಇವಾಗ ನಾನು ಇದೀನಲ್ಲ, ನಾನು ನಿಮ್ಮನ್ನ ಚಲೋನ ನೋಡ್ಕೋತೇನಿಲ್ಲ ಮತ್ತ. ನಾ ಇನ್ನೂ ನಿಮ್ಮನ್ನ ಚಲೋ ನೋಡ್ಕೊಲ್ಲ ಅಂದ್ರೆ ನೀವು ಅಪ್ಪ ಬೇಕು ಅಂತ ಅನ್ಬೇಕು. ನಾನು ನಿಮ್ಮನ್ನ ಅಪ್ಪ ಏನು ಕೇಳ್ತಾರೋ ಅದನ್ನೆಲ್ಲ ತಂದು ಕೊಡುವಂಗ ನಾನು ನಿಮಗೆ ಕೇಳೋದನ್ನೆಲ್ಲ ತಂದು ಕೊಡ್ತೇನಲ್ಲ, ಮತ್ತೆ ಯಾಕೆ ನೀವು ಅಪ್ಪ ಬೇಕಂತೀರಿ? ಪಾಪ ನಿಮ್ಮ ಅಪ್ಪ ನೋಡಿದ್ರೆ ಅಲ್ಲಿ ದೇಶ ಕಾಯಕ್ಕೆ ಹೋಗ್ಯಾರು. ಅವ್ರು ಮಾಡುವ ಒಂದು ಒಳ್ಳೆ ಕೆಲ್ಸಕ್ಕೆ ನಾವು ಅವ್ರನ್ನ ಕಳಿಸ್ಕೊಡ್ಬೇಕಲ್ವಾ? ಅದಕ್ಕಾಗಿ ಅವ್ರನ್ನ ನಾನು ಕಳಿಸ್ಕೊಟ್ಟೀನಿ. ನಿಮ್ಮನ್ನ ನಾನು ನೋಡ್ಕೊಳತೀನಿ. ಅಜ್ಜ ಅಜ್ಜಿ ಅದಾರು, ನಾನು ಇದ್ದೀನಿ. ನಿಮ್ಗೆ ಏನಾದರೂ ಊರಿಗೆ ಹೋಗ್ಬೇಕನ್ಸಿದ್ರೆ ಹೇಳ್ರಿ, ಊರಿಗೆ ಕರ್ಕೊಂಡೋಗಿ ಬರ್ತೀನಿ, ಆಟ ಆಡ್ಸ್ಕೊಂಡ್ ಬರ್ತೀನಿ. ಹಾಂ, ಅವರು ಬರ್ತಾರೋ ಮುಂದಿನ ತಿಂಗಳದ್ವಾ, ಇಲ್ಲಾಂದ್ರೆ ಅವ್ರಿಗೆ ಯಾವಾಗ ಸೂಟಿ ಕೊಡ್ತೈತಲ್ಲ ಅವಾಗ ಬರ್ತಾರೋ. ನೀವು ಇವಾಗ ಕಾಡಕ್ಕೆ ಹೋಗ್ಬೇಡ್ರಿ, ಆಯ್ತಾ?
ಸರಿ ಆಯ್ತು ಅಮ್ಮ, ನೀನು ಇಷ್ಟು ಹೇಳತ್ತೀಯ ಅಂದ್ರ ನಮ್ಮಪ್ಪ ಒಳ್ಳೆ ಕೆಲಸ ಮಾಡಕ ಹೋಗಿದಾರು, ಅದಕ್ಕೆ ಅವರು ಆರಾಮಾಗಿ ಹೋಗಿ ಬರ್ಲಿ ಅಮ್ಮ. ಅಮ್ಮ ಅಕ್ಕ ಹೇಳತ್ತಾಳಂದ್ರೆ ನನಗೂ ಅಷ್ಟೇ ಅಮ್ಮ.
ಇಬ್ರು ಒಳ್ಳೆ ಹುಡುಗರು ನೋಡ ನೀವು.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಕುಟುಂಬದಿಂದ ನಿಮಗೂ ಕೂಡ ಎಲ್ಲರಿಗೂ ನಾವು ಹಾರ್ದಿಕ ಶುಭಾಶಯಗಳನ್ನ ಹೇಳ್ತಾ ಇದ್ವಿ. ನಿಮ್ಮ ಎಲ್ಲ ಪ್ರತಿಯೊಬ್ಬರಿಗೂ, ಪ್ರತಿಯೊಂದು ಫ್ಯಾಮಿಲಿಗೂ ಕೂಡ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಗುಂಡ ಗುಂಡಿ ನೀವು ಹೇಳ್ರಿ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಾರ್ದಿಕ ಶುಭಾಶಯಗಳು ಅಂತ ಎಲ್ಲರಿಗೂ ಹೇಳ್ರಿ. ಹಾ ಅಜ್ಜಿ ಹೇಳ್ತೇವೆ ಅಜ್ಜಿ. ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ, ಅತ್ತೆ ಸೊಸೆ ಜಂಜಾಟ ಸೀರಿಯಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ, ಅವರ ಫ್ಯಾಮಿಲಿಗೂ ಕೂಡ ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮವ್ವ ಎಷ್ಟ್ ಐತೆ, ಎಷ್ಟು ಚಂದ ಹೇಳ್ತು. ಗುಂಡ ನೀನು ಹೇಳಿ ನೋಡೋಣ ಹೆಂಗ್ ಹೇಳ್ತಿ? ನಾನು ಚಂದ ಹೇಳ್ತೇನೆ ಅಜ್ಜಿ, ನೋಡ್ಬೇಕಾರ.
ಹೇಳು ಗುಂಡ ನೋಡೋಣ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಮ್ಮ ಚಾನಲ್ ನೋಡ್ತಿರೋ ಪ್ರತಿಯೊಬ್ಬರಿಗೂ, ಎಲ್ಲರಿಗೂ, ಅವರ ಫ್ಯಾಮಿಲಿಯವರಿಗೂ ಆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಫ್ಯಾಮಿಲಿಯಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು.
ನಮ್ ಗುಂಡ ನನ್ನ ಚಂದ ಹೇಳಿದಪ್ಪ. ನಮ್ಮ ಕಡೆಯಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು ಹೇಳ್ತಾ ಇದೀವಿ. ಸಂಕ್ರಾಂತಿ ಶುಭಾಶಯಗಳು ಎಲ್ಲರಿಗೂ. ಬರ್ರಿ ಎಲ್ಲರೂ ಎಳ್ಳು ಬೆಲ್ಲ ತಿಂದ ಒಳ್ಳೆ ಒಳ್ಳೆ ಮಾತು ಮಾತಾಡೋಣ ಅಂತ ಹೇಳ್ತಾ ಇವತ್ತು ಸಂಕ್ರಾಂತಿ ಹಬ್ಬನ ನಾವು ಇವತ್ತಿಗೆ ಮುಗಿಸ್ತಾ ಇದೀವಿ. ಮತ್ತ ಬೇರೆ ಬೇರೆ ಸ್ಟೋರಿಗಳು ಸ್ಟಾರ್ಟ್ ಆಗ್ತಾವು.
ಎಲ್ಲರಿಗೂ ಹೆಂಗೆ ಅನ್ಸಾತಿ ಅತ್ತಿ ಸೊಸೆ ಜಂಜಾಟ ಒಂದು ಸೀರಿಯಲು, ನಿಮ್ಗೆ ಕತೆ ಹೆಂಗೆ ಅನ್ಸಾತಿ ಅನ್ನೋದನ್ನ ನಮಗೆ ಪ್ರತಿಯೊಬ್ಬರು ಕಮೆಂಟ್ ಮಾಡಿ ತಿಳಿಸ್ರಿ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತು ನಿಮ್ಮ ಫ್ಯಾಮಿಲಿಗೂ ಕೂಡ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಎಲ್ಲರಿಗೂ ಹೇಳ್ತಾ ಇದೀವಿ. ಎಲ್ಲರೂ ಬನ್ನಿ, ಎಳ್ಳು ಬೆಲ್ಲ ತಿನ್ನಿ, ಒಳ್ಳೇದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಒಂದು ಒಳ್ಳೆಯ ವಿಡಿಯೋನ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಸೊ ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.